ನಮ್ಮಲ್ಲಿ ಸಿದ್ದರಾಮಯ್ಯ ಒಬ್ಬರು ಹೇಳ್ತಾರೆ, ಅವರೇ ಸುಳ್ಳೆ ಅವರ ಮನೆ ದೇವರು ಅಂತ. ಎಲ್ಲದಕ್ಕೂ ಕೋಮುವಾದ. ರಾಮ ಮಂದಿರ, ನಾವು ಹಿಂದೂಗಳು, ನಾವು ರಾಮನಿಗೆ ದೇಣಿಗೆ ಕೊಟ್ಟಿದ್ದೇವೆ, ನಾವು ರಾಮನನ್ನು ದಿನಂಪ್ರತಿ ಪೂಜೆ ಮಾಡ್ತೇವೆ, ಕೃಷ್ಣನನ್ನು ಮಾಡ್ತೇವೆ, ದೇವಿಗಳನ್ನು ಮಾಡ್ತೇವೆ, ದೇವತೆಗಳನ್ನು ಮಾಡ್ತೇವೆ. ಮೊನ್ನೆ ಇದೇ ಬ್ರಿಜೇಶ್ ಚೌಟ ಎಲ್ಲಿವರೆಗೆ ಅಂತ ಹೇಳಿದರೆ, ಎಲ್ಲಿವರೆಗೆ ಇದು ಅವರು ಮೂರ್ಖತನದ ಪರಮಾವಧಿ ಅಂತ ಹೇಳಿದರೆ, ನಮ್ಮ ಸ್ವಾಮಿ ಕೊರಗಜ್ಜನಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಹೊರಟಿದ್ದಾರೆ. ಬಿಟ್ಟಿ ಭಾಗ್ಯ ಅಂತ ಮೋದಿ ಕೊಡೋದು ಬಿಟ್ಟಿ ಭಾಗ್ಯ ಅಲ್ವಾ? ಆಗ ಯಾಕೆ ಅವರು ಕೊಡೋದಿಲ್ಲ? ನಮ್ಮ ಟ್ಯಾಕ್ಸನ್ನು ನಮಗೆ ಕೊಡಲಿಕ್ಕೆ ಆಗೋದಿಲ್ಲ. ಎಷ್ಟು GST ಎಷ್ಟು ಹೋಗ್ತದೆ? ಅವೇ ಈ ಧರ್ಮ ಇದ್ದವರು ಆವತ್ತು ಹನುಮಂತ ದೇವಸ್ಥಾನ ಒಡೆಯುವಾಗ ಎಲ್ಲಿ ಹೋಗಿದ್ರು? ನಮ್ಮ ಕರ್ನಾಟಕದ ಹನುಮಂತ ದೇವಸ್ಥಾನ ಒಡೆದ್ರಲ್ಲ, ಇದೇ BJP ಸೇರಿ ಒಡೆದ್ರಲ್ವ? ಆಗ ಯಾಕೆ ಹೊಡೆಯಿಲ್ಲ? ಆಗ ಧರ್ಮ ಇಲ್ವೋ? ಇದು ಓಟಿಯಾಗಿ ಧರ್ಮ ಇರಬಾರ್ದು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಬ್ಬನೇ ಒಬ್ಬ MLA ಅಂದರೆ ಅಶೋಕ್ ರೈ. ಅಶೋಕ್ ರೈಯನ್ನು ನಾವು ಅಭಿನಂದಿಸಲೇಬೇಕು ಅವರ ಕೆಲಸಕ್ಕೆ. ನಮ್ಮ ಉದ್ದೇಶ BJPಯನ್ನು ಸೋಲಿಸುವಂಥ ಉದ್ದೇಶ
ಆಗಿದೆ. ರೈತರು ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾರೆ. ಇವರು ಕಣ್ಣು ಕಾಣೋದಿಲ್ವ? ನಮ್ಮನ್ನು ನಂಬಿ ನಾವು ಮೋಸ ಹೋದೇವಲ್ಲ ಸ್ವಾಮಿ, ಕುಮಾರಸ್ವಾಮಿ ಅವರೇ.
ಚುನಾವಣೆ ನಡೀತಾ ಇದೆ. ಬಿಜೆಪಿಯಿಂದ ಬ್ರಿಜೇಶ್ ಚೌಟ ಇದ್ದಾರೆ, ಕಾಂಗ್ರೆಸ್ ಇಂದ ಪದ್ಮರಾಜ್ ಪೂಜಾರಿ ಇದ್ದಾರೆ. ಸೊ ಈ ಬಾರಿ ನಿಮ್ಮ ಮತ ಯಾರಿಗೆ ಸರ್?
ನಾವು ಯಾವ ಪಕ್ಷ ಅಂತೇಳಿ ನಮಗೆ ಇಲ್ಲ. ನಾವು ಒಂದು ಸಂಘಟನೆ, ರೈತ ಸಂಘ ಅಂದರೆ ಯಾವುದೇ ಪಕ್ಷಕ್ಕೆ ಒಂದು ಸಪೋರ್ಟ್ ಅಂತೇಳಿ ಯಾರು ಮಾಡುವುದಿಲ್ಲ. ಅಂದರೆ ಆ ಪಕ್ಷಕ್ಕೆ ಅಂಟಿಕೊಂಡು ಇರುವುದಿಲ್ಲ. ವಿಚಾರ ಏನಂದರೆ, ರೈತರಿಗೆ ಯಾರು ನಮಗೆ ಒಂದು ಸವಲತ್ತನ್ನು ರೈತರ ಪರವಾಗಿ ಯಾವ ಸರ್ಕಾರ ಇದೆ ಅಂತೇಳಿ ನಾವು ಸೂಕ್ಷ್ಮವಾಗಿ 10 ವರ್ಷದಿಂದ 15 ವರ್ಷದಿಂದ ನಾವು ನೋಡ್ತಾ ಇದ್ದೇವೆ. ಆದರೆ ಈ 10 ವರ್ಷದಲ್ಲಿ ನಮ್ಮ ಈಗಿನ ಆಡಳಿತ ಸರ್ಕಾರ, ಕೇಂದ್ರದಲ್ಲಿ ಇರುವ ಆಡಳಿತ ಸರ್ಕಾರ ರೈತರಿಗೋಸ್ಕರ ಏನೋ ಭರವಸೆ ಕೊಟ್ಟದ್ದು ಅಲ್ಲದೆ ಅದನ್ನು ಯಾವುದೇ ಒಂದು ರೀತಿಯಲ್ಲಿ ಅನುಷ್ಠಾನ ಮಾಡಲಿಲ್ಲ. ಅವರು ಹೇಳಲಿಕ್ಕೆ MSP ಕೊಡ್ತೇವೆ ನಿಮಗೆ, ಮತ್ತು ಸ್ವಾಮಿನಾಥನ ಆಯೋಗದ ಒಂದು ವರದಿಯನ್ನು ಜಾರಿ ಮಾಡಿ ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೇನೆ ಅಂತೆ ಬರೇ ಬಾಯಲ್ಲಿ ಸುಳ್ಳು ಹೇಳಿದ್ದು ಹೊರತು ರೈತರಿಗೆ 10 ಪೈಸೆಯ ಉಪಕಾರ ಇಲ್ಲ. ರೈತರ ಕಿಸೆಯಿಂದಲೇ ಅವರು ನಾನಾ ರೀತಿಯ ಅಂದರೆ ಹಲವು ರೀತಿಯ ವಿಧಾನಗಳಲ್ಲಿ ರೈತರ ಕಿಸೆಯಿಂದಲೇ ಹಣ ಪಾಕೆಟಿಂದ ಅಥವಾ ಬ್ಯಾಂಕಿನ ಖಾತೆ ಸಣ್ಣ ಒಂದು ಕಾನೂನಿನ ಮೂಲಕ ಅವರು ಕಿತ್ಕೊಳ್ತಾ ಇದ್ದಾರೆ. ಯಾವುದು? ಕೇಂದ್ರ ಸರ್ಕಾರ. ಆದರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೋಲಿಸಿದರೆ ರಾಜ್ಯ ಸರ್ಕಾರಕ್ಕೆ ಕೊಡುವಂಥ GST ಪಾಲನ್ನೇ ಕೊಡಲಿಲ್ಲ, ಮತ್ತು ರೈತರಿಗೆ ಅವರು ಎಲ್ಲಿಂದ ಕೊಡ್ತಾರೆ? ಅದು ಅಲ್ಲದೆ ಅವತ್ತು 2016ರಲ್ಲಿ ಭೂ ಸ್ವಾಧೀನ ಕಾಯ್ದೆ ಸುಗ್ರೀವಾಜ್ಞೆ ಮೂಲಕ 3 ಸಲ ಸುಗ್ರೀವಾಜ್ಞೆ ಫಸ್ಟ್ ರೈತರ ಮಣ್ಣಿನ ಮೇಲೆ ಕಣ್ಣಿಟ್ಟಿದ್ದಾರೆ ಈ ರೈತ ವಿರೋಧಿ ಸರ್ಕಾರ ಇದು. ಅಂದರೆ ನಾವು ಅದಕ್ಕೆ ಹೋರಾಟ ಮಾಡಿದರೆ ಏನು ಸುಪ್ರೀಂ ಕೋರ್ಟು ಅದನ್ನು ತಡೆ ಹಿಡಿದು, ಅದರಲ್ಲಿ ನಾವು ಕೆಲವರು ಜೈಲಿಗೆಲ್ಲ ಹೋದಿದ್ದೇವೆ. ಇಲ್ಲಿ ಕರ್ನಾಟಕದಿಂದ ಒಂದು 4 ಜನ ಇದ್ದರು ಅದರಲ್ಲಿ. ಆಮೇಲೆ ನಮ್ಮನ್ನು ಬಿಡುಕೊಟ್ಟರು. ಆಮೇಲೆ ಕೂಡ 13 ತಿಂಗಳು ರೈತ ಸಂಘಟನೆಗಳು ಡಿಲ್ಲಿಯಲ್ಲಿ ಹೋರಾಟ ಮಾಡಿದರು. ಕಣ್ಣಲ್ಲಿ ನೀರು ಕೂಡ, ಕಣ್ಣು ಬಿಟ್ಟು ಕೂಡ ನೋಡಲಿಲ್ಲ ನಮ್ಮ ಈ ಕೇಂದ್ರ ಸರ್ಕಾರ. ಆದರೆ 760 ಜನ ಅಲ್ಲಿ ಮೃತಪಟ್ಟಿದ್ದಾರೆ. ಅದರ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ, ಒಂದು ಸರ್ಕಾರಕ್ಕೆ ಅಂದರೆ ಪಾರ್ಲಿಮೆಂಟಲ್ಲಿ ಅದನ್ನು ಪ್ರಶ್ನೆ ಮಾಡುವಾಗ ನಮ್ಮಲ್ಲಿ ಅದರ ಆಕಡ ಇಲ್ಲ ಅಂತಂದರೆ ಲೆಕ್ಕ ಇಲ್ಲ ಅಂತ ಹೇಳಿದರು. ಯಾರು 700 ಜನ ಸತ್ತಿದ್ರಲ್ಲ, 760 ಜನ ಸತ್ತಿದ್ರಲ್ಲ, ಅವರ ಬಗ್ಗೆ ಲೆಕ್ಕ ಇಲ್ಲ ಅಂತ ಹೇಳುವ ಸರ್ಕಾರ. ಆದರೆ ಅವರು ಅವರ ಪಕ್ಷದವರು ಯಾರಾದರೂ ತೀರಿ ಹೋದರೆ ಅಲ್ಲಿ ಹೋಗಿ 50,000 ಲಕ್ಷಗಟ್ಟಲೆ ಮನೆ ಇವರಿಗೆಲ್ಲ ಕೊಡ್ತಾರೆ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಇಲ್ಲಿ ಒಬ್ಬರು ಮರ್ಡರ್ ಆಗಿದ್ದಾರೆ, ನಾವು ಕಣ್ಣಾರೆ ನೋಡಿದ್ರೆ ಅಲ್ಲಿ ಸತ್ತವರಿಗೆ ಲೆಕ್ಕ ಇಲ್ಲ ಇವರಿಗೆ. ಇಲ್ಲಿ ಒಬ್ಬ ಯಾರಾದರೂ ಅವರ ಪಕ್ಷದ ಕಾರ್ಯಕರ್ತ ಸತ್ತರೆ ಅದು ದೊಡ್ಡ ಒಂದು ಲೆಕ್ಕ ಮಾಡಿ ಇಟ್ಕೊಳ್ತಾರೆ, ಅವರಿಗೆ ಪರಿಹಾರ ಕೂಡ ಕೊಡ್ತಾರೆ. ಆದರೆ ರೈತರು ಅವರಿಗೆ ಕಣ್ಣಿಗೆ ಕಾಣ್ತಾನೆ ಇಲ್ಲ. ಇದು ನಮಗೆ ಬಹಳ ಬೇಸರ ಆಗಿದೆ. ಆದರೆ ನಾವು ಈ ಸಲ ನಾವು ನೋಡಬೇಕು ಅಂದರೆ ನಾವು ಮೊದಲು ಆರಿಸಿ ಬಂದ ಸರ್ಕಾರಗಳೇ ಇದೆಲ್ಲವು ಎಲ್ಲವೂ. ನಾವು ಸರ್ಕಾರವನ್ನು ಆರಿಸ್ತೇವೆ, ಬೀಳಿಸ್ತೇವೆ, ಅದು ನಮ್ಮ ಒಂದು ತಾಕತ್ತಿದೆ. ರೈತರ ಅದು ತಾಕತ್ತಿದೆ. ಡಿಲ್ಲಿಯಲ್ಲಿ ಮೊನ್ನೆ ಪಂಜಾಬಲ್ಲಿ ಅವರು ಪ್ರಚಾರಕ್ಕೆ ಹೋಗುವಾಗ ನಾವು ವಿಡಿಯೋ ನೋಡಿದ್ದೇವೆ, ಅಲ್ಲಿ ಅವರ ಬಾವುಟಗಳನ್ನೆಲ್ಲ ಹೊತ್ತಿಸಿ ಹಾಕಿದ್ದಾರೆ ಅಲ್ಲಿಯ ರೈತರು. ಇಲ್ಲಿಯ ರೈತರು ಸ್ವಲ್ಪ ಹಿಂಜರಿತಾರೆ, ಅಂದರೆ ಪಕ್ಷಕ್ಕೆ ಅಂಟಿಕೊಂಡಿದ್ದಾರೆ. ಅಲ್ಲಿ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯು ಕೂಡ ನಾವು ಏನು ಮಾಡಿದ್ರೆ ನಾವು ಒಗ್ಗಟ್ಟಾದರೆ ಇಲ್ಲಿ ಯಾವುದು ನಮಗೆ ಬೇಕಾದಂಥ ಸರ್ಕಾರವನ್ನು ತರಲಿಕ್ಕೆ ನಮಗೆ ತಾಕತ್ತಿದೆ. ಅಂದರೆ ರೈತ ಸಂಘದ ಬಲ ಆಗಬೇಕು, ರೈತರು ಒಗ್ಗಟ್ಟಾಗಬೇಕು, ಪಕ್ಷದ ಹಿಂದೆಯಿಂದ ಹೋಗುವುದಲ್ಲ. ನಮಗೆ ಯಾರು ನ್ಯಾಯ ಕೊಡ್ತಾರೆ, ನಮ್ಮ ರೈತರಿಗೆ ಯಾರು ಸವಲತ್ತನ್ನು ತಂದು ಕೊಡ್ತಾರೆ ಅಂತ ಜನಪ್ರತಿನಿಧಿಗಳನ್ನು ನಾವು ಆಯ್ಕೆ ಮಾಡಬೇಕು. ನಾವು ಬಹಳ ಸೂಕ್ಷ್ಮವಾಗಿ ಒಂದು ವ್ಯಕ್ತಿಯನ್ನು ಪರಿಶೋಧನೆ ಮಾಡಬೇಕು. ಒಂದು ಓಟ್ ಹಾಕಬೇಕಾದ್ರೆ ಮತದಾನ ಅಂದರೆ ಏನು, ನಾವು ಒಂದು ಹೆಣ್ಣು ಕೊಡುವಾಗ ಅವನ ಮನೆಯ ಪರಿಸ್ಥಿತಿ, ಅವನ ಕುಟುಂಬ ಎಲ್ಲವೂ ನೋಡ್ತೇವೆ ಅಲ್ಲ, ಆ ವ್ಯಕ್ತಿ ಹೇಗಿದ್ದಾನೆ. ಹಾಗೆ ನಾವು ಮಾಡುವಾಗ ಒಂದು ಜನಪ್ರತಿನಿಧಿಯನ್ನು ಆಯ್ಕೆ ಮಾಡುವಾಗ ನಾವು ಅವನನ್ನು ಯಾಕೆ ತೂಗಿ ನೋಡಲಿಕ್ಕೆ ಆಗುವುದಿಲ್ಲ? ಈ ವ್ಯಕ್ತಿ ಎಲ್ಲಿ ಅವನು, ಇವ ಏನೆಲ್ಲ ಮಾತಾಡ್ತಾನೆ, ಅವನು ಯಾವ ಪ್ರೆಸ್ ಮೀಟ್ ಮಾಡ್ತಾನೆ, ಏನೆಲ್ಲ ಭರವಸೆ ಕೊಡ್ತಾನೆ ಅಂತ ನಾವು ಸೂಕ್ಷ್ಮವಾಗಿ ಪರಿಗಣಿಸುವ. ಅಂಥವ್ರಿಗೆ ನಮಗೆ ಯಾರು ಒಪ್ಪುತ್ತಾರೆ ಅಂತ ಅವನಿಗೆ ನಾವು ಓಟ್ ಮಾಡುವುದು.
ಅಂದ್ರೆ ನೀವು ಹೇಳ್ತಾ ಇದ್ದೀರಿ ಈಗ ಬಿಜೆಪಿ ಸರ್ಕಾರ ರೈತರಿಗೋಸ್ಕರ ಏನೂ ಮಾಡಿಲ್ಲ, ಬಿಜೆಪಿ ರೈತರ ವಿರೋಧ ಸರ್ಕಾರ ಅಂತ ಹೇಳ್ತಾ ಇದ್ದೀರಿ.
ನಿಜವಾಗಿ ವಿರೋಧ, ಗ್ಯಾರಂಟಿ ವಿರೋಧ ಅದು. ನಾವು ಇಷ್ಟು ವರ್ಷದಿಂದ ನೋಡ್ತೇವೆ. ನನಗೆ 60-70 ವರ್ಷ ಪ್ರಾಯ ಆಯಿತು. ಆದರೆ ಇಷ್ಟು ವರ್ಷದಲ್ಲಿ ಬಂದ ಇಂಥ ಸರ್ಕಾರ ರೈತ ವಿರೋಧಿ ಇಷ್ಟರವರೆಗೆ ಬರಲಿಲ್ಲ.
ಇದು ಫಸ್ಟ್ ಟೈಮ್ ಬಂದಿದೆ.
ಅಲ್ಲ, 10 ವರ್ಷದಿಂದ ಇದೇ ಆಡಳಿತ ಮಾಡ್ತಾ ಇದೆ.
ಅಂದ್ರೆ ನಿಮ್ಮ ಮತ ಈ ಬಾರಿ ಬಿಜೆಪಿಗೆ ಇಲ್ಲ ಅಂತ ಹೇಳ್ತೀರಿ.
ಬಿಜೆಪಿಗೆ ಹಾಕಲಿಕ್ಕೆ ಸಾಧ್ಯನೇ ಇಲ್ಲ. ಮೊದಲು ಹಾಕ್ತಿದ್ದೇವೆ, ಈಗ ಇನ್ನೂ ಸಾಧ್ಯನೇ ಇಲ್ಲ. ಹಾಗಾದರೆ ನಮ್ಮ ಮಕ್ಕಳನ್ನ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೇವೆ.
ಅಂದ್ರೆ ಧರ್ಮ ಉಳಿಬೇಕಾದ್ರೆ ಬಿಜೆಪಿಗೆ ಮತ ಹಾಕಿ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಧರ್ಮಕ್ಕೂ ಇದಕ್ಕೂ ಚುನಾವಣೆಗೂ ವ್ಯತ್ಯಾಸ ಇದೆ. ಧರ್ಮಕ್ಕೂ ಚುನಾವಣೆಗೂ ಟ್ಯಾಲಿ ಯಾವತ್ತೂ ಮಾಡಬಾರ್ದು. ಧರ್ಮ ಎಂದಾದರೂ ನಮ್ಮ ಆಚರಣೆ ಅಷ್ಟೇ.
ಅದು ಉಳಿತಾ ಹೋಗ್ತದೆ, ಅದನ್ನು ಮತ ಹಾಕಿ ಉಳಿಸಬೇಕು ಅಂತ ಇಲ್ಲ.
ಅದು ಇದು ಆಡಳಿತಕ್ಕೆ ಸಂಬಂಧಪಟ್ಟದ್ದು, ಧರ್ಮ ನಮ್ಮ ಆಚರಣೆ ಅಷ್ಟೇ, ಬೇರೆ ಬೇರೆ ಇಲ್ಲಿ ಇದರಲ್ಲಿ.
Okay sir, thank you. ಇವತ್ತು ಸುಳ್ಯದ ರೈತ ಸಂಘಟನೆ ಅಧ್ಯಕ್ಷರಾದ ಲೋಲಾ ಜಾಕ್ಷರ್ ಅವರು ನಮ್ಮ ಜೊತೆ ಇದೆ. ಸರ್, ಈ ಬಾರಿ ದಕ್ಷಿಣ ಕನ್ನಡ ಲೋಕಸಭಾ ಚುನಾವಣೆ ನಡೀತಾ ಇದೆ.
ಬಿಜೆಪಿಯಿಂದ ಬ್ರಿಜೇಶ್ ಚೌಟ ಇದ್ದಾರೆ, ಕಾಂಗ್ರೆಸ್ ಇಂದ ಪದ್ಮರಾಜ್ ಪೂಜಾರಿ ಅವರಿದ್ದಾರೆ. ಸೊ ನಿಮ್ಮ ಮತ ಯಾರಿಗೆ ಸರ್?
ನಾವು ನಮ್ಮ ಮತಕ್ಕಿಂತ ನಾವು ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ನಾಳೆ ಅದನ್ನು ಪ್ರೆಸ್ ಮೀಟಲ್ಲಿ ಅನೌನ್ಸ್ ಮಾಡ್ತಾ ಇದ್ದೇವೆ. ನಾವು ಈ ಓಟನ್ನು ಬಾಯ್ಕಾಟ್ ಮಾಡೋದು ಅಂತ, ಬಾಯ್ಕಾಟನ್ನು ನೋಟಕ್ಕೆ ಓಟ್ ಹಾಕೋದು ಅಂತ. ಇಲ್ಲಿ ಇರ್ತಕ್ಕಂಥ ಒಂದು 2-3 ವಿಷಯಗಳಲ್ಲಿ ಇಲ್ಲಿಯ ಸ್ಥಳೀಯ ಆಡಳಿತಗಾರರು ಯಾರಿದ್ದಾರೆ, ಜನಪ್ರತಿನಿಧಿಗಳು, ಅವರು ಈ ಜಿಲ್ಲೆಯನ್ನು ನಿಗ್ಲೆಕ್ಟ್ ಮಾಡಿದ್ದಾರೆ. ಉದಾಹರಣೆಗೆ ಇಲ್ಲಿಯ ಬಂದರನ್ನು ಉಳಿಸಲಿಲ್ಲ, ಇಲ್ಲಿಯ ವಿಮಾನ ನಿಲ್ದಾಣವನ್ನು ಉಳಿಸಲಿಲ್ಲ, ರೈಲ್ವೆ ನಿಲ್ದಾಣವನ್ನು ಸೇಲಾಗುವ ಪರಿಸ್ಥಿತಿ ಬಂದಿದೆ, ಇವನ್ನು ಬಂದರು ಸೇಲಾಗುವಂಥ ಪರಿಸ್ಥಿತಿ ಇದೆ, ಬ್ಯಾಂಕುಗಳು ಉತ್ತರ ಭಾರತಕ್ಕೆ ಮರ್ಜಿ ಆಯಿತು. ಈ ದೇಶದಲ್ಲಿ ಇರ್ತಕ್ಕಂಥ ಈ ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತಕ್ಕಂಥ ಈ ನಮ್ಮ ಜಿಲ್ಲೆಯಲ್ಲಿ ಇವತ್ತಿನ ಪರಿಸ್ಥಿತಿ ಏನಿದೆ, ಯಾವುದಕ್ಕೂ ನೋಡಿದರೆ ಹಿಂದೂ ಮುಸ್ಲಿಂ ಅಥವಾ ಕೋಮುವಾದ, ಅದು ಬಿಟ್ಟರೆ ಅಭಿವೃದ್ಧಿಯ ಕಡೆ ಯಾರಾದರೂ ಮಾತಾಡ್ತಾರೋ? ಯಾರಾದರೂ ಮಾತಾಡ್ತಾರೋ? ಯಾರು ಯಾಕೆ ಮಾತಾಡೋಲ್ಲ? ನಾವು ರೈತ ಸಂಘಟನೆಯವರು, ನಮ್ಮ ಅಖಿಲ ಭಾರತ ರೈತ ಸಂಘಟನೆಗಳ ಒಕ್ಕೂಟ ಏನು ಮಾಡಿದೆ ಅಂತ ಹೇಳಿದರೆ, ನಾವು ಈ BJP ಸರ್ಕಾರವನ್ನು ಸೋಲಿಸಬೇಕು, ಯಾವುದೇ ಓಟು ಹಾಕೋದು ಬಾರದು ಅಂತ ನಮ್ಮ ಒಂದು ಅಭಿಪ್ರಾಯ. ಯಾಕೆಂತೇಳಿದರೆ ನಾವಲ್ಲ, ನಮ್ಮ ಮೇಲ್ಮಟ್ಟದ ಸಂಘಟನೆಗಳು ಏನು ಹೇಳಿದ್ದೇವೆ ಅಂದರೆ, BJPಗೆ ಓಟನ್ನು ನಾವು ಹಾಕಬಾರ್ದು, ರೈತರು ವಿರೋಧಿ ಸರ್ಕಾರ, ರೈತರಿಗೆ 10 ಪೈಸೆ ಉಪಕಾರ ಮಾಡಲಿಲ್ಲ, ಸ್ವಾಮಿನಾಥನ್ ವರದಿಯನ್ನು ಜಾರಿ ಮಾಡಲಿಲ್ಲ, ಇನ್ನು ರೈತರಿಗೆ ಕೊಡ್ತಕ್ಕಂಥ ಯಾವುದೇ ಸಾಲ ಮನ್ನಾಗಳನ್ನು ಕೊಡಲಿಲ್ಲ, ಮತ್ತು ಮೋದಿಯವರ 14 ಆಶ್ವಾಸನೆಗಳನ್ನು ಬಿಡಿ, ಅವರ ಜನ್ಮ ಜನ್ಮ ಜನ್ಮಕ್ಕೆ ಹೇಳೋದು ಅವರು ಆವತ್ತಿಂದ ಇಲ್ಲಿವರೆಗೆ ಈ ಸುಳ್ಯ ಪುತ್ತೂರುವರೆಗೆ ಒಬ್ಬ ಕಾರ್ಯಕರ್ತ ಹೇಳೋದೇ ಸುಳ್ಳು. ನಮ್ಮಲ್ಲಿ ಸಿದ್ದರಾಮಯ್ಯ ಒಬ್ಬರು ಹೇಳ್ತಾರೆ, ಅವರೇ ಸುಳ್ಳೆ ಅವರ ಮನೆ ದೇವರು ಅಂತ, ಎಲ್ಲದಕ್ಕೂ ಕೋಮುವಾದ. ಹಾಗಿರುವಾಗ ನಾವು ರೈತರು ಯಾವುದಕ್ಕಾಗಿ ಅವರಿಗೆ ಓಟ್ ಹಾಕಬೇಕು? MSP ಮಾಡಿದ್ರ, ಮಿನಿಮಮ್ ಸಪೋರ್ಟ್ ಪ್ರೈಸ್ ಮಾಡಿದ್ರೆ ಏನಾದರೂ ರೈತರಿಗೆ? ಇಲ್ಲ. ಇಲ್ಲಿ ಬಂದು ಕೋಮುವಾದ, ರಾಮ ಮಂದಿರ, ನಾವು ಹಿಂದೂಗಳು, ನಾವು ರಾಮನಿಗೆ ದೇಣಿಗೆ ಕೊಟ್ಟಿದ್ದೇವೆ, ನಾವು ರಾಮನನ್ನು ದಿನಂಪ್ರತಿ ಪೂಜೆ ಮಾಡ್ತೇವೆ, ಕೃಷ್ಣನನ್ನು ಮಾಡ್ತೇವೆ, ದೇವಿಗಳನ್ನು ಮಾಡ್ತೇವೆ, ದೇವತೆಗಳನ್ನು ಮಾಡ್ತೇವೆ. ಮೊನ್ನೆ ಇದೇ ಬ್ರಿಜೇಶ್ ಚೌಟ ಎಲ್ಲಿವರೆಗೆ ಅಂತ ಹೇಳಿದರೆ, ಎಲ್ಲಿವರೆಗೆ ಇದು ಅವರು ಮೂರ್ಖತನದ ಪರಮಾವಧಿ ಅಂತ ಹೇಳಿದರೆ, ನಮ್ಮ ಸ್ವಾಮಿ ಕೊರಗಜ್ಜನಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಹೊರಟಿದ್ದಾರೆ. ಮತ್ತು ಯಾರೊಬ್ಬರು ಹೇಳಿದರು, ಕೋಟಿ ಚೆನ್ನಯರು ಎಂಥದ್ದು ಪುಂಡ ಹುಡುಗರು, ನಮ್ಮ ಧಾರ್ಮಿಕ ಕಾರಣಿಕ ಪುರುಷರವರು, ಅವರನ್ನು ಅದು ನೋಡಿ ಯಾಕೆಂತ ಹೇಳಿದರೆ, ಇದರಲ್ಲಿ ಇವರು ಇನ್ನೂ ಒಂದು ಸಲ ಗೆದ್ದರೆ ಇನ್ನು ಎಲೆಕ್ಷನ್ ಇರೋದಿಲ್ಲ. ಎರಡನೇದಾಗಿ ಮನುವಾದವನ್ನು ಇವರು ದೇಶದಲ್ಲಿ ಬಿತ್ತರಿಸ್ತಾರೆ. ಹಾಗಿರುವಾಗ ನಾವು ಇನ್ನು 100 ವರ್ಷ ಹಿಂದುಗಡೆಗೆ ಹೋಗ್ತೇವೆ, 100 ವರ್ಷ ಇನ್ನು ಹಿಂದುಗಡೆಗೆ, ಈಗ 50 ವರ್ಷ ಬಂದಾಯಿತು, ಇನ್ನು 100 ವರ್ಷ ಹಿಂದುಗಡೆ ಹೋಗ್ತೇವೆ. ಮತ್ತು ದೇಶದ ಸಾಲ ಎಷ್ಟು ಉಂಟು ನಿಮಗೆ ನಾವು ಹೇಳೋದು ಬೇಡ, ಎಷ್ಟು ಇದೆ. ಇನ್ನು ಮುಂದೆಗೆ ಈ ರೀತಿ ನಡ್ಕೊಂಡೋದ್ರೆ ಮುಂದಿನ ನಮ್ಮ ಹಿರಿಯರು ವಾಜಪೇಯಿ ಆಗಲಿ, ನೆಹರು ಆಗಲಿ, ಅವರು ಇವರೆಲ್ಲ ಪ್ರಧಾನಿಗಳು, 10-15 ಜನ ಪ್ರಧಾನಿಗಳು ದೇಶವನ್ನು ಕಟ್ಟಿದ್ರು. ಪುಲ್ವಾಮಾ ದಾಳಿ ಹೇಗಾಯಿತು? 400 kg RDX ಹೊರ ಬಂತಲ್ಲ, ಅದು ಎಲ್ಲಿ ಹೋಯಿತು ಅಂತ, ಅದು ಹೇಗೆ ಬಂತು ಅಂತ ತನಿಖೆ ಆಗಿದೆ. ಇದು ಓಟಿಗೆ ಬೇಕಾಗಿ ಅಲ್ಲ, ಓಟಿಗೆ ಬೇಕಾಗಿ ಮೊನ್ನೆ 10-12 ಸಾವಿರ ಕೋಟಿ ಇದನ್ನು ಅವರು ಯಾವುದು ಅದೊಂದು ಲಂಚವೇ ಪಡೆದರಲ್ಲ, ಚುನಾವಣಾ ಬಾಂಡು ತಿಳಿಕೊಂಡು ಅದೇನಾಯಿತು? ಅದರ ಬಗ್ಗೆ ಏನಾದರೂ ಉತ್ತರ ಉಂಟಾ? ಅದರ ಬಗ್ಗೆ ಅವರು ಏನು ಉತ್ತರ ಹೇಳೋದಿಲ್ಲ. ಇಂಥ ಒಂದು ನಾಚಿಕೆಗಟ್ಟ ಎಂದು ಸರ್ಕಾರ ಬಂದರೆ ಬಡವರು ಮಧ್ಯಮ ವರ್ಗದವರು ಹೋಗ್ತಾರೆ. ಈಗ ಇನ್ನೊಂದು ಕಾಂಗ್ರೆಸ್ ನಾನು ಒಳ್ಳೆಯದು ಅಂತ ಹೇಳೋದಲ್ಲ, ಅಥವಾ ಇನ್ನೊಂದು ಒಳ್ಳೆಯದು ಅಂತ ಹೇಳೋದು, ಅದಕ್ಕಿಂತ ಆ ಕುರುಡು ಕಣ್ಣುಗಿಂತ ಈ ಕೋಸು ಕಣ್ಣು ಬೆಟರು ಅಂತ. ಅಂದರೆ ಕಣ್ಣು ಮುಚ್ಚಿದವರಿಗಿಂತ ಅರ್ಧ ತೆರೆದವರು ಸ್ವಲ್ಪ ಬೆಟರು ಅಂತ. ಹಾಗೆ
ಅಂದ್ರೆ ಕಾಂಗ್ರೆಸ್ ಸರ್ಕಾರ ಈಗ 5 ಗ್ಯಾರಂಟಿ ಯೋಜನೆ ತಂದಿದೆ, ಅದರದ್ದೊಂದು ಫಲ ಬಂದಿದೆ ಅಂತ ಹೇಳ್ತಾ ಇದ್ದೀರಾ?
ಅದು ಬಂದಿದೆ, ಕೆಲವರಿಗೆ ಬಂದಿದೆ. ಇಲ್ಲಿ ಅಧಿಕಾರಿಗಳು ಅಥವಾ ಸ್ಥಳೀಯ ಜನಪ್ರತಿನಿಧಿಗಳೇ ಕೆಲವರಿಗೆ ಬರಲಿಲ್ಲ. ಈಗ ಮೋದಿಯವರು ಕೆಲವು ಕೊಡ್ತೇನೆ ಅಂತ ಹೇಳಿದ್ದಾರೆ. ಆಗ ಅದನ್ನು ಏನು ಹೇಳೋದು, ಏನು ಇದು ಹೇಳ್ತಾರಲ್ಲ, ಈ 5 ಯೋಜನೆಗಳೇನು ಪುಸ್ತಕಟೆ ಯೋಜನೆ ಏನು ಅದನ್ನು ಬಿಟ್ಟಿ ಭಾಗ್ಯ ಅಂತ. ಮೋದಿ ಕೊಡೋದು ಬಿಟ್ಟಿ ಭಾಗ್ಯ ಅಲ್ವಾ? ಆಗ ಯಾಕೆ ಅವರು ಕೊಡೋದಿಲ್ಲ? ನಮ್ಮ ಟ್ಯಾಕ್ಸನ್ನು ನಮಗೆ ಕೊಡಲಿಕ್ಕೆ ಆಗೋದಿಲ್ಲ. ಎಷ್ಟು GST ಎಷ್ಟು ಹೋಗ್ತದೆ ನಮ್ಮ ಇಲ್ಲಿ ಬರಗಾಲದಲ್ಲಿ? ಈಗ ಪುತ್ತೂರಲ್ಲಿ, ಈ ಸುಳ್ಯದಲ್ಲಿ ಕುಡಿಲಿಕ್ಕೆ ನೀರಿಲ್ಲ. ಇಂಥ ಸಂದರ್ಭದಲ್ಲಿ ಒಂದು ನೀರಿನ ವ್ಯವಸ್ಥೆ ಸರಿಯಾಗಿ ಮಾಡಬೇಕಲ್ಲ. ಇದು ಬೆಳೆ ಇಲ್ಲ, ಬೆಳೆ ಎಲ್ಲ ಇದಾಗಿ ದನಕರಿಗಳಿಗೆ ಕುಡಿಲಿಕ್ಕೆ ನೀರಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರಗಳಿಗೆ ಅಡಿಕೆ ಇದು ನೋಡಿ, ಈಗ ನಾವು ಈ ಅಡಿಕೆಯ ಹಳದಿ ರೋಗದ ಬಗ್ಗೆ ಹೋರಾಟಗಾರರು ನಳಿನ್ ಕುಮಾರ್ ಕಟೀಲು, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಎಲ್ಲರ ಹತ್ರ ನಾವು ರೈತ ಸಂಘಟನೆಯವರು ಹೋಗಿ ಮನವಿ ಮಾಡಿದೆವು. ಎಲ್ಲ ಏನೂ ಮಾತಾಡಲಿಲ್ಲ. ಶೋಭಾ ಕರಂದ್ಲಾಜೆ ನಾನು 4 ದಿವಸ ಇಲ್ಲಿ ಮಾಡಿಕೊಡ್ತೇನೆ ಅಂತ ಹೇಳಿದವಳು ಅಲ್ಲಿಂದ ಎಲ್ಲಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಅವಳನ್ನು ಗೋ ಬ್ಯಾಕ್ ಮಾಡಿದ್ರೆ ಈಗ ಅಲ್ಲಿ ಹೋಗಿ ಕೂತ್ಕೊಂಡಿದ್ದಾಳೆ. ಇಂಥವ್ರು ನಮ್ಮ ಜೊತೆ ಜನಪ್ರತಿನಿಧಿಗಳಾದರೆ ಇವರು ಮೋದಿ ಮತ್ತು ಇವರು ನಿಲ್ಲುವಂತ ಮೋದಿಯನ್ನೇ ನಿಲ್ಲಿಸ್ಬೋದಲ್ಲ. ಮೋದಿಯ ಮುಖ ನೋಡಿ ಓಟು ಕೊಡಿ. ಮೋದಿ ಯಾವ ಮುಖದಲ್ಲಿ ಓಟು ಕೇಳೋದು?
ರೈತರಿಗೆ ಏನು ಪ್ರಯೋಜನ ಆಗಿಲ್ಲ,
ರೈತರಿಗೆ ಪ್ರಯೋಜನ 100ಕ್ಕೆ 100 ಆಗಿಲ್ಲ. ರೈತರಿಗೆ ಏನಾಗಿಲ್ಲ, ಶ್ರೀಮಂತರಿಗೆ ಆಗಿದೆ.
ಏನು ಆಗಿಲ್ಲ.
ಶ್ರೀಮಂತರಿಗೆ ಮತ್ತು ಕಾರ್ಪೊರೇಟ್. ಹೌದು, ರೈತ ವಿರೋಧಿ 100%.
ರೈತ ವಿರೋಧಿ ಸರ್ಕಾರ.
ಡೆಲ್ಲಿಯಲ್ಲಿ 700 ಜನ, 700ಕ್ಕಿಂತ ಮಿಕ್ಕಿ ಜನ ಸತ್ತರು. ಮೊನ್ನೆ ಪ್ರತಿಭಟನೆ ಆಯಿತು. ಆಣಿಯಲ್ಲಿ ರೋಡಿಗೆ ಆಣಿ ಹೊಡೆದ್ರು, ಮುಳ್ಳು ಹೊಡೆದ್ರು.
ರೈತರ ಬಗ್ಗೆ ಆಗಿರ್ಬೋದು, ಅಭಿವೃದ್ಧಿ ಬಗ್ಗೆ ಮಾತಾಡುವಾಗ ಬಿಜೆಪಿ ಹೇಳ್ತಾ ಇದೆ ಧರ್ಮವನ್ನು ಉಳಿಸಲಿಕ್ಕೋಸ್ಕರ ಮತ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಏನ್ ಹೇಳ್ತೀವಿ?
ಧರ್ಮ ಅದೇ ನಾನು ಹೇಳೋದು, ಇನ್ನು ನಾವು 100 ವರ್ಷ ಹಿಂದಕ್ಕೆ ಬರ್ತೇವೆ ಅಂತ. ಧರ್ಮ ನಮಗೂ ಬೇಕು, ಧರ್ಮ ಮನೆಯೊಳಗೆ ಬೇಕು. ನಾವು ಧರ್ಮವೇ. ಈ ಧರ್ಮ ಇದ್ದವರು ಆವತ್ತು ಹನುಮಂತ ದೇವಸ್ಥಾನ ಒಡೆಯುವಾಗ ಎಲ್ಲಿ ಹೋಗಿದ್ರು? ನಮ್ಮ ಕರ್ನಾಟಕಗಳ ಹನುಮಂತ ದೇವಸ್ಥಾನ ಒಡೆದ್ರಲ್ಲ, ಇದೇ BJP ಸೇರಿ ಒಡೆದ್ರಲ್ವ? ಆಗ ಯಾಕೆ ಹೊಡೆಯಿಲ್ಲ? ಆಗ ಧರ್ಮ ಇಲ್ವೋ? ಇದು ಓಟಿಯಾಗಿ ಧರ್ಮ ಇರಬಾರ್ದು. ಧರ್ಮ ಬೇಕು, ಧರ್ಮವನ್ನು ಮನೆಯೊಳಗೆ ಬೇಕು, ಅದನ್ನು ಬೀದಿಗೆಳಿಬಾರ್ದು.
ಟೋಟಲ್ ಆಗಿ ಈ ಬಾರಿ ನಿಮ್ಮ ಮತ ಯಾರಿಗೆ?
ನಾವು ನಿಜವಾಗಿ ಆದರೂ ನಾವು ನೋಟಕ್ಕೆ ಹಾಕುವ ಅಭಿಪ್ರಾಯ ಉಂಟು. ಒಂದು ಇಲ್ಲಿ ಈಗಿನ ಚುನಾವಣಾ ಕಮಿಷನರು ಮತ್ತು ಇಲ್ಲಿನ ಸ್ಥಳೀಯ ಆಡಳಿತ ರೈತರಿಗೆ ಗನ್ನನ್ನು ಕೊಡಲಿಲ್ಲ. ನಾವು ಕೋರ್ಟಿಗೆ ಹೋಗಿ ಈಗ ಗನ್ನು ರಿಲೀಸ್ ಆಯಿತು ಅಂತ ಹೇಳಿದರು. ನಾವು ಅರ್ಜಿ ಹಾಕಿದವರಿಗೆ ಮಾತ್ರ ಎಷ್ಟೋ ಜನ ಗನ್ನುಂಟು. ಕೃಷಿಯ ಬೆಳೆಯಲ್ಲಿ ಆನೆ, ಚಿರತೆ ಎಲ್ಲ ನಷ್ಟಗಳು ಮಾಡ್ತಾ ಉಂಟು. ಕಾಡು ಕೋಣ, ಜಿಂಕೆ, ಇದೆಲ್ಲ ಇಲ್ಲಿ ಮಂಗಗಳು ಉಪದ್ರ ಮಾಡ್ತಾ ಉಂಟು. ಈ ಗನ್ನನ್ನು ನಾವು ಕೊಡಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಎಲ್ಲದಕ್ಕೂ ಮನವಿ ಮಾಡಿದ್ರು, ನಮಗೆ ಸ್ಪಂದಿಸೋದಿಲ್ಲ ಅವರು. ಆಮೇಲೆ ಕೋರ್ಟಿಗೆ ಹಾಕಿದ್ದು, ಈಗ ಕೋರ್ಟಿಗೆ ಹಾಕಿ ಈಗ ನನಗೆ ಅದರ ಮಾಹಿತಿ ಕೊಟ್ಟರು, ರಿಲೀಸ್ ಆಗಿದೆ ಅಂತ. ಅರ್ಜಿ ಹಾಕಿದವರಿಗೆ ಮಾತ್ರ ರಿಲೀಸ್ ಅದು ಒಂದು 100-200 ಜನಕ್ಕೆ. ಒಟ್ಟು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ 10,000ಕ್ಕೂ ಮಿಟ್ಟು, 10,000ಕ್ಕೆ ಮಿಕ್ಕು ಗನ್ನು, ಪಿಸ್ತೂಲು, ರೈಫಲು ಎಲ್ಲ ಇದೆ, ಕೋವಿ ಇದೆ, ಯಾರಿಗೂ ಇದಿಲ್ಲ. ಈ 23 ವರ್ಷದ ಹಿಂದಿನ ರೆಕಾರ್ಡು ತೆಗೆದು ನೋಡಿದರೆ ಒಬ್ಬನೇ ಒಬ್ಬ ಗನ್ನಿ ನಮ್ಮ ಇಲ್ಲಿ ಯಾವುದು ಕ್ರಿಮಿನಲ್ ಮಾಡಲಿಲ್ಲ. ಮತ್ತೆ ಅವ್ರು ಯಾಕೆ ನಮ್ಮನ್ನು ಇದು ಮಾಡೋದು, ಗನ್ನು ತಗೊಂಡೋಗಿ ಇಟ್ಟುಕೊಳ್ಳೋದು? ನಮ್ಮ ಬೆಳೆ ರಕ್ಷಣೆಗೆ ಏನು ಕೊಡ್ತಾರೆ ನಷ್ಟ ಆದರೆ?
ಅಂದ್ರೆ ಬೆಳೆ ರಕ್ಷಣೆ ಹೇಳುವಾಗ ಅಂತ ನೆನಪಾಯಿತು, ಬೆಳೆ ರಕ್ಷಣೆ ಆಗಿರ್ಬೋದು, ಹಳದಿ ರೋಗದ ಬಗ್ಗೆ ಆಗಿರ್ಬೋದು, ಇದೆಲ್ಲದರ ಬಗ್ಗೆ ಶಾಸಕ ಅಶೋಕ್ ರೈ ಅವರು ಕಳೆದ ವಿಧಾನಸಭೆಯಲ್ಲಿ ಮಾತಾಡಿದ್ರು. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ?
ಖಂಡಿತ ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಬ್ಬನೇ ಒಬ್ಬ MLA ಅಂದರೆ ಅಶೋಕ್ ರೈ. ಯಾಕೆ ಅಂದರೆ ನಾನು ನಮ್ಮ ಇವರೇ ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಇವರು ಹೇಳಿದರು, ಇವತ್ತು ಈ ವರ್ಷ ನಮಗೆ ಅಡಿಕೆ ಮತ್ತು ಪೆಪ್ಪರಿಗೆ ಬೆಳೆ ವಿಮೆ ಕಟ್ಟಲಿಕ್ಕೆ ಇಲ್ಲ ಅಂತೇಳಿ. ಕೂಡಲೇ ಇವರೇ ನನಗೆ ನಂಬರ್ ತೆಗೆಸಿಕೊಟ್ಟು ಅಶೋಕ್ ರೈ ಅವರಿಗೆ ಫೋನ್ ಮಾಡಿದೆ. ಮೊದಲು ನಮ್ಮ ಸುಳ್ಯದ MLA ಅವರಿಗೆ ಫೋನ್ ಮಾಡಿದೆ, ಅವರು ರಿಸೀವೇ ಮಾಡಲಿಲ್ಲ, 2-3 ಸತಿ ರಿಸೀವ್ ಮಾಡಲಿಲ್ಲ. ಅಶೋಕ್ ರವರಿಗೆ ಫೋನ್ ಮಾಡಿದ್ರೆ, ಅಣ್ಣ ನಾನು ಇದರಲ್ಲಿದ್ದೇನೆ, ಯಾವುದರಲ್ಲಿ ಮೀಟಿಂಗಲ್ಲಿದ್ದೇನೆ, 10 ನಿಮಿಷ ಬಿಟ್ಟು ಫೋನ್ ಮಾಡ್ತಾರೆ. ಅವರೇ ಫೋನ್ ಮಾಡಿದರು. ನಾವು ವಿಷಯ ಹೇಳಿದ್ದೆ, ಹೀಗೆ ಹೀಗೆ ನಮಗೆ ಬೆಳೆ ವಿಮೆ ಇದು ಕಟ್ಟಲಿಕ್ಕೆ ಇಲ್ಲ, ಒಂದು ವಾರದಲ್ಲಿ ಕ್ಲೋಸ್ ಆಗ್ತದೆ, ಆಗ ನೀವು ಏನು ಮಾಡ್ತೀರಿ ಅಂತ. ಆಗ ಅವರು ನಾನು ಮಾಡಿಕೊಡ್ತೇನೆ ಅಂತ ನಮಗೆ ಭರವಸೆ ಕೊಟ್ಟರು. ಅವರು ಮಾಡಿದ್ದಾರೆ, 2 ದಿವಸದಲ್ಲಿ ಮಾಡಿದ್ದಾರೆ. ಒಂದು ವಾರದಲ್ಲಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಡಿಕೆ ಮತ್ತು ಪೆಪ್ಪರಿಗೆ ಬೆಳೆ ವಿಮೆ ಕಟ್ಟಿದ್ದಾರೆ. ಅಶೋಕ್ ರೈಯನ್ನು ನಾವು ಅಭಿನಂದಿಸಲೇಬೇಕು ಅವರ ಕೆಲಸಕ್ಕೆ, ಅವರ ಪಕ್ಷಕ್ಕೆ ನಾನು ಅಭಿನಂದನೆ ಹೇಳೋದಿಲ್ಲ. ಅಶೋಕ್ ರೈ ಅವರಿಗೆ ವೈಯಕ್ತಿಕವಾಗಿ ನಮ್ಮ ರೈತ ಸಂಘದ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸಲೇಬೇಕಾಗ್ತದೆ. ಖಂಡಿತ ಅವರು ಒಳ್ಳೆ ಕೆಲಸ ಮಾಡ್ತಾರೆ.
ಒಳ್ಳೆ ಕೆಲಸ ಮಾಡ್ತಾರೆ, ಜನರ ಪರವಾಗಿ ಕೂಡ ಕೆಲಸ ಮಾಡ್ತಾರೆ.
ಕೆಲಸ ಮಾಡಿದರೂ ನಾವು BJP ಅವರನ್ನಾದರೂ ನಾವು ಹೊಗಳ್ತೇವೆ ಕೆಲಸ ಮಾಡೋದಾದರೆ.
ಜನರ ಪರವಾಗಿ ಯಾರು ಕೆಲಸ ಮಾಡ್ತಾರೋ ಅವರಿಗೆ ನಿಮ್ಮ ಮತ.
ಖಂಡಿತ ಖಂಡಿತ.
ನಾವು ಆಯ್ಕೆ
ಆದರೆ ನಮ್ಮ ಅಖಿಲ ಭಾರತ ಕೃಷಿ ಸಂಘಟನೆಗಳ ಒಕ್ಕೂಟ ಏನು ಮಾಡಿದೆ ಅಂದರೆ BJPಯನ್ನು ಸೋಲಿಸಿ ಮನೆಗೆ ಕಳಿಸಬೇಕು ಅಂತೇಳಿ ನಮ್ಮ ತೀರ್ಮಾನ ಆಗಿದೆ. ಈ ವರ್ಷ ನಾವು BJPಯನ್ನು ಮನೆಗೆ ಕಳಿಸುವಂತ ಏರ್ಪಡಿದೆ. 14ರಲ್ಲಿ ಅದೇ ಅಖಿಲ ಭಾರತ ಕೃಷಿಕರ ಸಂಘಟನೆಗಳು ಮೋದಿಗೆ ಸಪೋರ್ಟ್ ಮಾಡಿದೆವು, ನಾವು ಸಪೋರ್ಟ್ ಮಾಡಿದ್ದು ಅವತ್ತು.
ರೈತರು ಯಾರು ಪರ ಇದ್ದಾರೆ ಅವರೇ.
ಹೌದು, ಅದು ಖಂಡಿತ
ಭರವಸೆ ಕೊಟ್ಟರಲ್ಲ, ನಾವು ನಂಬಿದ್ದೇವಲ್ಲ.
ನಾವು ನಂಬಿಲ್ಲ ಅವರಿಗೆ ಓಟ್ ಕೊಟ್ಟದ್ದು. MSP ಕೊಡ್ತೇನೆ ಅಂತ ಹೇಳಿದ್ರು, ಸ್ವಾಮಿನಾಥನ್ ವರದಿ ಏನು ಮಾಡ್ತೇನೆ ಅಂತ ಹೇಳಿದ್ರು, ಎಲ್ಲಿ ಮಾಡಿದರು? ಮತ್ತು 15 ಲಕ್ಷ ಬಿಡಿ, ಅದೆಲ್ಲ ಅವರು ಬೋಗಸ್, ಎಲ್ಲ ಬೋಗಸ್, ಏನೂ ಮಾಡಲಿ. ರೈತರನ್ನು ಮಾರ್ಗದಲ್ಲಿ ಮೊಳೆ ಹೊಡಿತಾ ಇದ್ರು.
ಅಂದ್ರೆ ಈ ಬಾರಿ ನೀವು ಎಲ್ಲವನ್ನು ಬಾಯ್ಕಟ್ ಮಾಡ್ಕೊಂಡು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ?
2020
ನಾವು ನಮ್ಮ ಭರವಸೆ ಕೊಡಬೇಕು.
ಯಾರು ಭರವಸೆ ಕೊಡ್ತಾರೋ ಅವರಿಗೆ?
ಒಂದು ನಮ್ಮ ಅಖಿಲ ಭಾರತ ಮಟ್ಟದಲ್ಲಿ ನಮ್ಮದು ಒಂದಿದೆ, BJP ಬಿಟ್ಟು ಯಾವುದಕ್ಕೂ ಓಟು ಕೊಡಿ ಅಂತ. ನಾವು ಕಾಂಗ್ರೆಸ್ಸಿಗೆ ಅಂತ ಇಲ್ಲ, ದಳಕ್ಕಿಂತಲ್ಲ, ಯಾವುದಕ್ಕಿಂತಲ್ಲ.
ಬಿಜೆಪಿ ಬೇಡ ಟೋಟಲ್ ಅಲ್ಲಿ.
ಹೌದು, BJPಯನ್ನು ನಾವು ಸೋಲಿಸಬೇಕು ಅಂತ ಹೇಳುವಂಥ ಒಂದು ಅಭಿಪ್ರಾಯ ಇದೆ. ಆದರೆ ಈ ಸರ್ತಿ ನನ್ನ ಅಭಿಪ್ರಾಯದ ಪ್ರಕಾರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ BJPಗೆ ಅಷ್ಟು ಸುಲಭ ಇಲ್ಲಿ ಇರೋದಿಲ್ಲ ಗೆಲ್ಲಿಕ್ಕೆ. ಗೆಲ್ಲಿಕ್ಕೂ ಸಾಕು, ಇಲ್ಲ ಅಂತಲ್ಲ, ಮಾರ್ಜಿನು ತುಂಬ ಸಣ್ಣ ಮಾರ್ಜಿನಲ್ಲಿ ಇರ್ಬೋದು. ಇದು ನಾವು ಅವರ ಪರವಾಗಿ ಅಲ್ಲ, ಇವರು ಇದು ಆಗಿಲ್ಲ. ಯಾಕೆ ಆಗಲೇ ಹೇಳಿದ್ದಲ್ಲ, ಕುರುಡು ಕಣ್ಣು ಮತ್ತು ಕೋಸು ಕಣ್ಣು ಅಂತ.
ಆ ಕುರುಡು ಕಣ್ಣಿಗಿಂತ ಈ ಕೋಸು ಕಣ್ಣು ಬೆಟರು ಅಂತ ನಾವು ಸ್ವಲ್ಪ ಹೇಳೋದು ಈಗ ಈಗಿನ ಮಟ್ಟಿಗೆ. ನೋಡುವ.
ಟೋಟಲ್ ಆಗಿ ಕೇಂದ್ರದಲ್ಲಿ ಯಾವುದು ಬರ್ಬೋದು? ಕಾಂಗ್ರೆಸ್ ಬರ್ಬೋದು?
ನಾವು ಅದರ ಬಗ್ಗೆ ಕಾಂಗ್ರೆಸ್ ಬರೋದಿಲ್ಲ, ನಾವು ಓಪನ್ ಆಗಿ ಹೇಳ್ತೇವೆ. ನಾವು ಮತ್ತೆ ಅದು ಬರ್ತದೆ, ಇದು ನಾವು ಚುನಾವಣೆಯ ಇವರಲ್ಲ, ಚುನಾವಣೆಯ ಇದು ಪಕ್ಷದ ಅಭಿಮಾನಿಗಳಲ್ಲ. ಆದರೆ ಕೇಂದ್ರದಲ್ಲಿ ಮಾಹಿತಿಗಳ ಪ್ರಕಾರ ಸ್ವಲ್ಪ ಕಷ್ಟ ಇದೆ ಯಾವುದು NDAಗೆ ಇದು ಬರಬಹುದು ಅಂತ. ಬಂದರೆ ಎಷ್ಟು ದಿವಸ ಅಂತ ಹೇಳಲಿಕ್ಕೂ ಸಾಧ್ಯ ಇಲ್ಲ. ಇದಕ್ಕೆ ಮೊದಲು ಆಗಿದ್ದಲ್ಲ, ನಿಮಗೆ ಗೊತ್ತಲ್ಲ. ಇದಕ್ಕೆ ಮೊದಲು ಈ ಇಂಡಿಯಾ ಸರ್ಕಾರದಂಥ ಸಂಘಟನೆಗಳು ಎಷ್ಟು ಸರ್ತಿ ಗೌರ್ಮೆಂಟ್ ಮಾಡಿ 6 ತಿಂಗಳಲ್ಲಿ 3 ತಿಂಗಳಲ್ಲಿ ಮುರಿದು ಬಿದ್ದಿದೆ. ಹಾಗಾಗಿ ಇದನ್ನು ನಾವು ಧೈರ್ಯ ಅಂತಲ್ಲ, ಬರಲಿಕ್ಕೂ ಸಾಧ್ಯತೆ ಉಂಟು ಸ್ವಲ್ಪ ಸಮಯಕ್ಕಾದರೂ.
EVM VVPATನ ಬಗ್ಗೆ ಈಗ ಸುಪ್ರೀಂ ಕೋರ್ಟಲ್ಲಿ ಚರ್ಚೆ ಆಗ್ತಾ ಉಂಟು. ಅದರ ಬಗ್ಗೆ ಡಿಸ್ಕೋಟ್ ಆದ ಮೇಲೆ ಅದು ತೀರ್ಮಾನ ಆಗ್ತದೆ. ಚುನಾವಣೆಯ ಬಗ್ಗೆ ಯಾರು ಅಲ್ಲಿ ಕೇಂದ್ರದಲ್ಲಿ ಬರ್ತಾರೆ ಹೋಗ್ತಾರೆ ಅಂತೇಳಿ ಅದನ್ನು ಫಸ್ಟ್ ಡಿಸೈಡ್ ಮಾಡಬೇಕು.
ನೋಡಿ, ಎಲ್ಲಿಯವರೆಗೆ ಅಧಿಕಾರಿಗಳ ಅಹಂಕಾರ ಹೇಳಿದ್ರೆ ಇವರು ಒಬ್ಬರೇ ಮೊನ್ನೆ ಸಂಪಾದನೆ ಸುಳ್ಯದವರೆಗೆ ನಮಗೆ EVM mission ಬೇಡ, ಬ್ಯಾಲೆಟ್ ಬೇಕು ಅಂತ ಒಬ್ಬರೇ ಕೊಡಿ ಹಿಡ್ಕೊಂಡು ರೋಡಲ್ಲಿ ವಾಕ್ ಮಾಡಿದರು ಸಂಪಾಜೆಯಿಂದ ಸುಳ್ಯ ತಹಶೀಲ್ದಾರ್ ಆಫೀಸ್ವರೆಗೆ. ತುಂಬ ಜನ ಸೇರಲಿಕ್ಕೆ SP permission ಕೊಡಲಿಲ್ಲ. ಹಾಂ, ಮೊನ್ನೆ ಹಾಗೆ ಇವರೆಲ್ಲ ಜೈಲಿಗೆ ಹೋಗಿ ಬಂದವರು, ಡೆಲ್ಲಿಗೆ ಹೋಗಿ.
ಕೊನೆಯದಾಗಿ ಏನಾದ್ರು ತಿಳಿಸಿ.
ಕೊನೆಯದಾಗಿ ರೈತರು ಸಂಘಟನೆ ಆದರೆ ಯಾವ ಪಕ್ಷವನ್ನು ಬಗ್ಗಿಸಬಹುದು, ಕಾಂಗ್ರೆಸ್ ಇರಲಿ, BJPಯಲ್ಲಿ ಅಥವಾ ಯಾವುದೇ ಇರಲಿ, ರೈತರು ಸಂಘಟನೆ ಆಗಬೇಕು. ನಾವು ಆ ಪಕ್ಷಕ್ಕೆ ನಮ್ಮನ್ನು ಅಡವಿಟ್ಟುಕೊಳ್ಬಾರ್ದು ಯಾವ ಪಕ್ಷಕ್ಕೂ. ಯಾಕೆಂತ ಹೇಳಿದರೆ ರೈತ ಸಂಘಟನೆ ಹುಟ್ಟಿದ್ದೇ ಕಾಂಗ್ರೆಸ್ನ ವಿರೋಧಿಸಿ. ಗುಂಡೂರಾವ್ ಆವತ್ತು ನರಗುಂದ ಮತ್ತು ನವಲಗುಂದದಲ್ಲಿ ಆಗ ಫೈರ್ ಆಯಿತು, ಆವಾಗ ಹುಟ್ಟಿಕೊಂಡಂಥ ಸಂಘಟನೆ ಇವತ್ತು ಬೃಹದಾಕಾರವಾಗಿ ಬೆಳೆದಿದೆ. ಯಾವುದೇ ಸರ್ಕಾರವನ್ನು ಬಗ್ಗಿಸ್ಲಿಕ್ಕೂ ಆಗ್ತದೆ, ಯಾವುದೇ ಸರ್ಕಾರವನ್ನು ಸೋಲಿಸ್ಲಿಕ್ಕೂ ಆಗ್ತದೆ.
ಟೋಟಲ್ ಅಂದ್ರೆ ಈ ಬಾರಿ ನೀವು ಬಿಜೆಪಿಯನ್ನು ಸೋಲಿಸೇ ಸೋಲಿಸ್ತೀರಿ.
ನಮ್ಮ ಉದ್ದೇಶ BJPಯನ್ನು ಸೋಲಿಸುವಂಥ ಉದ್ದೇಶ. ಹಾಗೆ
ಅವರು 2022ನೇ ರೈತರ ಆದಾಯವನ್ನು ದುಗುಣ ಮಾಡ್ತೇವೆ ಅಂತ ಹೇಳಿದ್ರು. ಇಷ್ಟರವರೆಗೆ ದುಗುಣ ಅಲ್ಲ, ನಮಗೆ ಸಾಲ ಮೂರನೇ ಪಟ್ಟು ಸಾಲ ಆಗಿದೆ. ರೈತರು ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾರೆ. ಇವರು ಕಣ್ಣು ಕಾಣೋದಿಲ್ವ? ಇವರು ಇಷ್ಟು ಜನ ವರದಿಗಾರರು ವರದಿ ಮಾಡ್ತಾ ಇದ್ದಾರೆ. ಇವರು ಸರ್ಕಾರ ಅಂದರೆ ಯಾವುದನ್ನು ಪರಿಗಣಿಸೋದಿಲ್ವ? ಇವರ ಏನು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನು ಹೇಳುವಂಥ ಮಾತನ್ನು ಕೇಳಿದರೆ ನಮಗೆ ಇನ್ನೊಬ್ಬ ಮೊನ್ನೆ ಯಾರು ಕುಮಾರಸ್ವಾಮಿ ಇಲ್ಲಿ ನಮ್ಮ ಕರ್ನಾಟಕದವರು ಮಾಜಿ ಮುಖ್ಯಮಂತ್ರಿ, ಅದು ಅಲ್ಲದೆ 1,000 ರೂಪಾಯಿ ಸಾಲ ಮನ್ನಾ ಮಾಡಿದರು. ಆದರೆ ಇವತ್ತು ಮಹಿಳೆ ಅವರ ಮೇಲೆ ಆಪಾದನೆ ಮಾಡ್ತಾರೆ, ದಾರಿ ತಪ್ಪಿದ್ದಾರೆ ಅಂತಾರೆ. ಇವರು ಬಿಟ್ಟಿ ಭಾಗ್ಯ ಅಂತ ಹೇಳ್ತಾರೆ. 2,000 ರೂಪಾಯಿ ಸರ್ಕಾರ 5 ಪಂಚಾರ ಯೋಜನೆಯಲ್ಲಿ ಇವರು ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತೇಳಿ ಅಂಥದ್ದೆಲ್ಲ ಮಾತಾಡಬಾರ್ದಲ್ಲ ಕುಮಾರಸ್ವಾಮಿ ಅವರೇ. ನೀವೊಬ್ಬ ಜವಾಬ್ದಾರಿಯುತ ಒಂದು ಮಾಜಿ ಮುಖ್ಯಮಂತ್ರಿಯಾಗಿ ಇವತ್ತು ಈ ಕೋಮುವಾದಿ BJPಯ ಪಕ್ಷದ ಒಟ್ಟಿಗೆ ನೀವು ವಿಲೀನ ಮಾಡಿಕೊಂಡು ನಮ್ಮ ಮರ್ಯಾದೆ ತೆಗೆದ್ರಲ್ಲ ನೀವು,
ಮಣ್ಣಿನ ಮಗ ಅಲ್ಲ ಕುಮಾರಸ್ವಾಮಿ.
ಮಣ್ಣಿನ ಮಗ ಅಂತ ಹೇಳಿ ನಮ್ಮ ಮಾನ ಮರ್ಯಾದೆ ತೆಗೆದ್ರಲ್ಲ, ಇನ್ನು ನಿಮಗೆ ಬೆಲೆ ಉಂಟಾ? ನಿಮ್ಮ ಕರ್ನಾಟಕದಲ್ಲಿ ಇನ್ನೂ ಜನ ನಂಬುತ್ತಾರ ಅಂತ ದೇವರಿಗೆ ಬಿಟ್ಟ ವಿಚಾರ. ನಿಮ್ಮನ್ನು ನಂಬಿ ನಾವು ಮೋಸ ಹೋದೇವಲ್ಲ ಸ್ವಾಮಿ ಕುಮಾರಸ್ವಾಮಿ ಅವರೇ.
ಆದರೆ ಒಂದಲ್ಲ ಒಂದು ದಿವಸ ಈ EVM ಮೂಲೆಗೆ ಹೋಗ್ತದೆ ಒಂದಲ್ಲ ಒಂದು ದಿವಸ. ಮೊದಲಿನ ಇದೆ ಯಾವುದು ಬ್ಯಾಲೆಟ್ ಪೇಪರೇ ಜಾರಿಗೆ ಬಂದೇ ಬರ್ತದೆ. ಅದಕ್ಕೆ ಸುಪ್ರೀಂ ಕೋರ್ಟ್ ಕೂಡ ಕೆಲವು ಈಗ ನಡವಳಿಕೆಗಳು ಚಿಂತನೆ ಕೂಡ ಆ ರೀತಿ ನಡೀತಾ ಉಂಟು. ಉದಾಹರಣೆಗೆ ಮೊನ್ನೆ ಕಾಸರಗೋಡಲ್ಲಿ ನೀವು ಅದರ ನಿಮಗೆ ಗೊತ್ತಿರ್ಬೋದು, ಇಡೀ ರಾಜ್ಯಕ್ಕೆ ಗೊತ್ತಿದೆ. ಇದೇ ರೀತಿ ಮೊನ್ನೆ BJP ಒಬ್ಬರು MP ಹೇಳಿದ್ರಲ್ಲ, ಸರಿಯಾಗಿ ಎಲೆಕ್ಷನ್ ಬ್ಯಾಲೆಟ್ ಪೇಪರ್ ಮಾಡಿದರೆ 50 ಓಟ್ ಸೀಟು ಕೂಡ BJPಗೆ ಬರೋದಿಲ್ಲ ಅಂತ, 50 ಸೀಟು ಬರೋಲ್ಲ ಅಂತ.
EVM machine hack ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹೌದೌದು, 100% ಅದು ತೋರಿಸ್ತಾ ಇದ್ದಾರಲ್ಲ ಡೆಲ್ಲಿಯಲ್ಲಿ.
ಅದನ್ನು ನಂಬಲೇಬೇಕಲ್ವ ನಾವು?
ಓಕೆ.
ಹ್ಯಾಕ್ ಮಾಡುವಂಥದ್ದು.
ಓಕೆ ಸರ್, ನಿಮ್ಮ ಸಮಯ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.
Manjunath ಅಂತೇಳಿ. ಇದು ಗ್ಯಾರಂಟಿ ಭಾಗ್ಯ. ನಾವು ಇಷ್ಟೊತ್ತಿಂದ ಬಸ್ ಕಾಯ್ತಾ ಇದ್ದೇವೆ, ಬಸ್ ಒಂದು ಇಲ್ಲ, ಫುಲ್ ಆಗಿದೆ ಬಸ್ಸೆಲ್ಲ. ಆದರೆ ಈ ಸಲ ಗೌರ್ಮೆಂಟ್ ಕನ್ನ ಮೇಲೆ ಸಹ ಬರ್ತದೆ, ಇಲ್ಲಿ ಕರ್ನಾಟಕದಲ್ಲಿ ಸಹ ಕಾಂಗ್ರೆಸ್ ಸರ್ಕಾರ ಬರ್ತದೆ. ಮತ್ತು ನಮ್ಮ ಪದ್ಮನಾಭ ಪೂಜಾರಿ ಅವರು, ಪದ್ಮರಾಜ್ ಅವರು ವಿನ್ ಆಡುವ ಚಾನ್ಸ್ ಇದೆ. ಮತ್ತು ಕಾರ್ಯಕರ್ತರು ಒಟ್ಟಾಗಿ ಒಳ್ಳೆ ಕೆಲಸ ಮಾಡಿದರೆ ಸ್ವಲ್ಪ ಸರಿ ವಿನ್ ಆಗ್ಬೋದು ಅಂತೇಳಿ ನನ್ನ ಒಂದು ಅಷ್ಟೇ ಅಷ್ಟೇ. ಪದ್ಮರಾಜ್ ವಿನ್ ಆಗ್ತದೆ ಸರಿ.
ನಿಮ್ಮ ಮತ ಯಾರಿಗೆ?
ನನ್ನ ಮತ ಕಾಂಗ್ರೆಸ್ ಇದೆ ಸರಿ.
Thank you sir.